ಇವತ್ತು ರಾಯಬಾಗ ತಾಲೂಕಿನ ಶಿರಗೂರು ಗ್ರಾಮದ ಸುಕುಮಾರ್ ಹಿಪ್ಪರಗಿ ಇವರದ್ದು ಎಲ್ಐಸಿ ಪಾಲಿಸಿ ಕ್ಲೋಸ್ ಮಾಡುವ ಬಗ್ಗೆ ಎಲ್ಐಸಿ ಕಚೇರಿ ಶಾಖೆ ಅಥಣಿಯಲ್ಲಿ ಸುಮಾರು ಒಂದು ತಿಂಗಳಲ್ಲಿ ಅವರು ಸುಮಾರು ನಾಲ್ಕರಿಂದ ಐದು ಬಾರಿ ಕಚೇರಿಗೆ ಅಲ್ದಾಡಿರ್ತಾರೆ. ಆದರೆ ಅವರು ಕೆಲಸ ಆಗಿರಲಿಲ್ಲ. ನಂತರ ಅವರು ನನಗೆ ಈ ಕೆಲಸದ ಬಗ್ಗೆ ತಿಳಿಸಿದ್ರು. ನಾನು ತಕ್ಷಣವೇ ಅಥಣಿ ಎಲ್ಐಸಿ ಕಚೇರಿಗೆ ಅವರಿಗೆ ಕರೆದುಕೊಂಡು ಹೋಗಿ ಅಲ್ಲಿ ಸಂಬಂಧಪಟ್ಟಂತಹ ಅಧಿಕಾರಿಗಳ ಜೊತೆ ಮಾತನಾಡಿ ತಕ್ಷಣವೇ ಫೈಲ್ ಓಪನ್ ಅನ್ನ ಮಾಡಿಸಿ ಅವರ ಎಲ್ಐಸಿ ಪಾಲಿಸಿ ಕ್ಲೋಸ್ ಮಾಡಿ ಅವರ ಖಾತೆಗೆ ಹಣವನ್ನು ವರ್ಗಾವಣೆ ಮಾಡಲು ಅಧಿಕಾರಿ ಅಧಿಕಾರಿಗಳಿಗೆ ತಿಳಿಸಿದಾಗ ಅವರು ತಕ್ಷಣವೇ ಅವರದ್ದು ಕೆಲಸವನ್ನ ಮಾಡಿ ಎರಡು ದಿನದಲ್ಲಿ ಅವರ ಖಾತೆಗೆ ಹಣವನ್ನ ಜಮಾ ಆಗುತ್ತದೆ ಅಂತ ತಿಳಿಸಿದರು. ಶ್ರೀ ಹನುಮಂತ್ ಖಟ್ಟೆ, ಉಪಾಧ್ಯಕ್ಷರು, P S R Human Rights Protection Council Anti Corruption Wing Team, Athani.